ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ನಿಮ್ಮ ಪಠ್ಯಪುಸ್ತಕದಲ್ಲಿ ಈ ಥರ ಕೆಲವು ಪ್ರಶ್ನೆಗಳನ್ನ ನೀವು ನೋಡಿರಬಹುದು. ಒಂದು 100 ಡ್ಯಾಶ್ ಹತ್ತುಗಳಿಗೆ ಸಮ ಅಂತೇಳಿ, ಅಂದರೆ ಒಂದು ನೂರಲ್ಲಿ ಎಷ್ಟು ಹತ್ತುಗಳಿವೆ ಅಂತ ಕೇಳ್ತಾರೆ. ಒಂದು ನೂರು ಎಷ್ಟು ಹತ್ತುಗಳಿಗೆ ಸಮ ಅಂತ ಹೇಗೆ ಕಂಡುಹಿಡಿತೀರಿ?
10 ಅಲ್ಲ,
ಎಷ್ಟು ಹತ್ತುಗಳಿರ್ತವೆ?
10.
ಹೌದು, ಒಂದು 100 ರೂಪಾಯಿ ಆಗಬೇಕು ಅಂದರೆ 10 ರೂಪಾಯಿ ಎಷ್ಟು ನೋಟುಗಳು ಸೇರಬೇಕು?
10.
10 ನೋಟುಗಳು ಸೇರಬೇಕು. ಮಕ್ಕಳೇ, ಇದು ಚಿಕ್ಕ ಸಂಖ್ಯೆ. ಸೊ ಹಾಗೆ ನೀವು ಒಂದು ಸುಲಭವಾಗಿ ಹೇಳುವಂಥ ಪ್ರಯತ್ನ ಮಾಡ್ತೀರಿ, ಬಟ್ ಸಂಖ್ಯೆ ದೊಡ್ಡದಾದ ಹಾಗೆ ಅಷ್ಟೇ ಸುಲಭವಾಗಿ ಹೇಳೋಕ್ಕೆ ಸಾಧ್ಯನಾ? ಹೌದು, ನಿಮ್ಮ ಉತ್ತರ ಸರಿ. ಒಂದು ನೂರಲ್ಲಿ 10 ಹತ್ತುಗಳಿವೆ, ಹೌದಲ್ವಾ? 10 ಹತ್ತುಗಳಿವೆ ನಿಜ. ಹಾಗೆ 1 ಲಕ್ಷದಲ್ಲಿ ಎಷ್ಟು ನೂರುಗಳಿವೆ ಅಂತ ಸುಲಭವಾಗಿ ಹೇಳ್ಬೋದಾ? ಸ್ವಲ್ಪ ಕಷ್ಟ ಆಗ್ಬೋದಲ್ಲ? ಎಸ್, ಹೌದು ಮಕ್ಕಳೇ. ಸೊ ಹಾಗಾದರೆ ಹೇಗೆ ಕಂಡುಹಿಡಿಯೋದು ಒಂದು ನೂರು ಎಷ್ಟು ಹತ್ತುಗಳಿಗೆ ಸಮ ಅಂತೇಳಿ?
10ರಿಂದ 100ನ ಭಾಗಿಸ್ಬೇಕು.
ಹೌದು ಮಕ್ಕಳೇ, ಒಂದು ನೂರಲ್ಲಿ 10 10 10 10 ಅನ್ನೋದು ಎಷ್ಟಿದಾವೋ ಅಷ್ಟನ್ನ ಎಷ್ಟು ಹತ್ತುಗಳಿದಾವೆ ಅಂತ ಗುರುತಿಸ್ಬೇಕು ಮಕ್ಕಳೇ, ಆಯಿತಾ? 10 10 ಒಂದು 100 ರೂಪಾಯಿ ಆಗಬೇಕಂದ್ರೆ 10 ರೂಪಾಯಿನ ಎಷ್ಟೆಷ್ಟು ನೋಟುಗಳು ಸೇರಿದ್ರೆ ಒಂದು ನೂರು ಆಗುತ್ತೆ ಅಂತ ನೋಡಬೇಕು. ಸೊ ಅಂದರೆ ಆ 100 ರೂಪಾಯಿನ ಸಮಭಾಗ ಮಾಡಬೇಕು, 10 10 ರೂಪಾಯಿನ ಸಮಭಾಗ ಮಾಡಬೇಕು. ಯಾವ ಮೂಲ ಕ್ರಿಯೆ?
ಭಾಗಾಕಾರ.
ಭಾಗಾಕಾರ. ಎಸ್, ಭಾಗಿಸ್ಬೇಕಂತ ಮಕ್ಕಳೇ. ಭಿನ್ನರಾಶಿ ರೂಪದಲ್ಲಿ ಬರ್ಕೊಂಡು ಭಾಗಿಸೋಣ. ಯಾವುದನ್ನು ಭಾಗಿಸ್ಬೇಕು?
100.
100 ರೂಪಾಯಿನ ಭಾಗಿಸ್ಬೇಕು. ಸಂಖ್ಯಾ ರೂಪದಲ್ಲಿ ಬರ್ಕೊಳ್ಳಿ ಮಕ್ಕಳೇ. 100ನ ಭಾಗಿಸ್ಬೇಕು. ಎಷ್ಟರಿಂದ ಭಾಗಿಸ್ಬೇಕು?
10.
10ರಿಂದ ಭಾಗಿಸ್ಬೇಕು. ಸೊ ಭಾಗಿಸಿ ಮಕ್ಕಳೇ. ನೋಡಿ, ಅಂಶ ಛೇದ ಎರಡರಲ್ಲೂ 0 ಇದೆ. ಅವಾಗ ಏನು ಮಾಡಬೇಕು?
0 ಕ್ಯಾನ್ಸಲ್.
ಹಾಂ, ಈ ಭಿನ್ನರಾಶಿನ ಕನಿಷ್ಠ ರೂಪಕ್ಕೆ ಪರಿವರ್ತಿಸಬೇಕು ಮಕ್ಕಳೇ. ಯಾವುದೇ ಭಿನ್ನರಾಶಿ ಕನಿಷ್ಠ ರೂಪಕ್ಕೆ ಪರಿವರ್ತಿಸಬೇಕಾದ್ರೆ ಏನು ಮಾಡಬೇಕು?
ಛೇದದಿಂದ ಅಂಶನ ಕೂಡಿಸ್ಬೇಕು.
ಛೇದದಿಂದ ಅಂಶನ
ಅಲ್ಲ, ಛೇದ ಮತ್ತೆ ಅಂಶನ ಒಂದೇ ನಂಬರಿಂದ ಭಾಗಿಸ್.
ಒಂದೇ ಸಂಖ್ಯೆಯಿಂದ ಭಾಗಿಸ್ಬೇಕು. ಭಾಗಿಸಿದಾಗ ಎರಡು ಒಂದು ನಿಶೇಷ ಭಾಗ ಆಗಿರ್ಬೇಕು. ಎಷ್ಟರಿಂದ ಭಾಗಿಸಿದ್ರೆ ಎರಡು ನಿಶೇಷ ಭಾಗ ಆಗುತ್ತೆ?
2.
ಎರಡರಿಂದ ಭಾಗ ಆಗುತ್ತೆ. ಆದರೆ ಮಕ್ಕಳೇ ನೋಡಿ, ಛೇದ ಅಂಶ ಎರಡರಲ್ಲೂ ಸೊನ್ನೆಗಳಿದ್ದಾಗ ಭಾಗಾಕಾರ ಮಾಡಕ್ಕೆ ಹೋಗಬೇಡಿ. ಏನು ಮಾಡಿ?
ಒಂದು ಸೊನ್ನೆ
ಸೊನ್ನೆಗಳನ್ನ ಕ್ಯಾನ್ಸಲ್ ಮಾಡಿ. ಹೆಂಗೆ ಅಂದರೆ ಛೇದದಲ್ಲಿ ಎಷ್ಟು ಸೊನ್ನೆಗಳನ್ನ ಕ್ಯಾನ್ಸಲ್ ಮಾಡ್ತೀಯ, ಅಂಶದಲ್ಲೂ ಅಷ್ಟೇ ಸೊನ್ನೆಗಳನ್ನ ಕ್ಯಾನ್ಸಲ್ ಮಾಡು ಮಕ್ಕಳೇ. ಒಂದೊಂದು ಸೊನ್ನೆನ ಕ್ಯಾನ್ಸಲ್ ಮಾಡಿದ್ರೆ ಅಂದರೆ 10ರಿಂದ ಭಾಗಿಸಿದ್ದಕ್ಕೆ ಸಮ ಆಗುತ್ತೆ.
10ರಿಂದ
ಎರಡೆರಡು ಸೊನ್ನೆ ಕ್ಯಾನ್ಸಲ್ ಮಾಡಿದ್ರೆ 100ರಿಂದ ಭಾಗಿಸಿದ್ದಕ್ಕೆ ಸಮ ಆಗುತ್ತೆ.
100.
ಮೂರು ಮೂರು ಸೊನ್ನೆ ಕ್ಯಾನ್ಸಲ್ ಮಾಡಿದ್ರೆ 1000ದಿಂದ ಭಾಗಿಸಿದ್ದಕ್ಕೆ ಸಮ ಆಗುತ್ತೆ ಮಕ್ಕಳೇ.
1000.
ಸೊ ಒಂದು ಸೊನ್ನೆಗೆ ಒಂದು ಸೊನ್ನೆ ಹೋಯ್ತು.
1 0.
ಇನ್ಯಾವ್ದಾದ್ರು ಹೋಗುತ್ತಾ?
ಇಲ್ಲ.
ಇಲ್ಲೊಂದು ಸೊನ್ನೆ ಇದೆ, ಕ್ಯಾನ್ಸಲ್ ಮಾಡಲಾ?
ಬೇಡ.
ಯಾಕೆ ಬೇಡ?
ಛೇದದಲ್ಲಿ ಇನ್ನೊಂದು 0.
ಛೇದದಲ್ಲಿಲ್ಲ ಮಕ್ಕಳೇ. ಹಾಗಾಗಿ ಅಂಶದಲ್ಲಿ ಎಷ್ಟಿದೆ?
10.
10.
1.
ಛೇದದಲ್ಲಿ ಒಂದಿದ್ರೆ ಬರೀಲ್ಲ, ಬೇಡ.
ಬೇಡ.
ಅಂದರೆ ಒಂದು ನೂರಲ್ಲಿ ಎಷ್ಟು ಹತ್ತುಗಳಿವೆ ಅಂತೆ?
10.
10 ಹತ್ತುಗಳಿದಾವಂತೆ. ಓಕೆ, ಸೊ ಅದೇ ಮಾದರಿಯಲ್ಲಿ 1000ದಲ್ಲಿ ಎಷ್ಟು ಹತ್ತುಗಳಿವೆ ಅಥವಾ 1000 is equal to dash ಹತ್ತುಗಳು ಅಂತ ಕೇಳ್ತಾರೆ. ಹೇಗೆ ಕಂಡುಹಿಡಿತೀರಿ?
ಒಂದು ಸಾವಿರದಲ್ಲಿ 10ನ್ನ ಭಾಗಿಸ್ಬೇಕು.
ಹಾ, ಎಷ್ಟನ್ನ ಭಾಗಿಸ್ಬೇಕು?
1,000.
1,000ವನ್ನು, 1,000ವನ್ನ ಭಾಗಿಸಿ ಮಕ್ಕಳೇ. ಎಷ್ಟರಿಂದ ಭಾಗಿಸ್ಬೇಕು?
10.
ಹತ್ತರ. ಯಾಕೆ ಹತ್ತರಿಂದನೇ ಭಾಗಿಸ್ತೀರಿ?
ಯಾಕಂದ್ರೆ ಅಲ್ಲಿ ಎಷ್ಟು ಹತ್ತುಗಳಿವೆ.
ಓಹೋ, ಎಷ್ಟು ಹತ್ತುಗಳಿವೆ ಅಂತಕ್ಕಂಥ ಹತ್ತರಿಂದ ಭಾಗಿಸಿ. ಒಂದು ವೇಳೆ ಎಷ್ಟು ನೂರುಗಳಿವೆ ಅಥವಾ ಎಷ್ಟು ನೂರುಗಳಿಗೆ ಸಮ ಅಂತ ಕೇಳಿದ್ರೆ ನೂರಿಂದ ಭಾಗಿಸ್ಬೇಕಾಯ್ತು.
ನೂರಿಂದ.
ಡ್ಯಾಶ್ ಹತ್ತುಗಳು ಅಂತ ಕೇಳಿದರೆ ಸೊ ಹತ್ತರಿಂದ ಭಾಗಿಸಿ. ಭಾಗಿಸ್ಲಾ? ಭಾಗಿಸ್ಲಾ?
ಬೇಡ.
ಮತ್ತೇನು ಮಾಡಲಿ?
ಸೊನ್ನೆ ಕ್ಯಾನ್ಸಲ್ ಮಾಡಿ.
ಸೊನ್ನೆಗಳನ್ನ ಕ್ಯಾನ್ಸಲ್ ಮಾಡಿ. ಒಂದು ಸೊನ್ನೆಗೆ ಒಂದು ಸೊನ್ನೆ ಹೋಯ್ತು, ಇನ್ಯಾವುದಾದ್ರೂ ಹೋಗಲ್ಲ.
ಹೋಗಲ್ಲ.
ಅಂಶದ ಎಷ್ಟು ಉಳಿತು?
100.
100 ಉಳಿತು. ಒಂದು ಛೇದದಲ್ಲಿ ಒಂದಿದೆ, ಬರಿಲ್ಲ?
ಬೇಡ.
ಬೇಡ ಮಕ್ಕಳೇ. ಅಂದರೆ 1,000 ಅಂದರೆ ಎಷ್ಟು ಹತ್ತುಗಳು?
100.
ಹೌದು ಮಕ್ಕಳೇ, 100 ಹತ್ತುಗಳನ್ನು ಸೇರಿಸಿದ್ರೆ, 10 ರೂಪಾಯಿ 100 ನೋಟುಗಳು ಸೇರಿದ್ರೆ ಅದು 1,000ಕ್ಕೆ ಸಮ ಆಗುತ್ತಂತೆ. ಓಕೆ, ಹಾಗೆ 1 ಲಕ್ಷಕ್ಕೆ ಎಷ್ಟು ನೂರುಗಳು ಅಂತ ಕೇಳ್ತಾರೆ, ಅಥವಾ 1 ಲಕ್ಷ ಡ್ಯಾಶ್ ನೂರುಗಳಿಗೆ ಸಮ ಅಂತ ಕೇಳ್ತಾರೆ. ಹೇಗೆ ಕಂಡುಹಿಡಿತೀರಿ? ಎಷ್ಟು ನೂರುಗಳಿಗೆ 1 ಲಕ್ಷ ಸಮ ಆಗುತ್ತೆ?
1 ಲಕ್ಷನ 100ರಿಂದ ಭಾಗಿಸ್ಬೇಕು.
ಹೌದು ಮಕ್ಕಳೇ, 1 ಲಕ್ಷನ 100ರಿಂದ ಭಾಗಿಸಿ ಮಕ್ಕಳೇ, ಆಯ್ತಾ? 1 ಲಕ್ಷನ 100ರಿಂದ ಭಾಗಿಸಿ. 1 ಲಕ್ಷನ ಭಾಗಿಸ್ಬೇಕು. ಎಷ್ಟರಿಂದ?
ನೀವು 10 ಲಕ್ಷ ಬರ್ತೀರಿ.
ಎಷ್ಟರಿಂದ ಭಾಗಿಸ್ಬೇಕು?
100 ಅಲ್ಲ.
100ರಿಂದ ಭಾಗಿಸ್ಬೇಕು. ಭಾಗಿಸ್ಲಾ?
ಹಾಂ.
ಯಾಕೆ ಸೊನ್ನೆ ಕ್ಯಾನ್ಸಲ್ ಮಾಡ್ಲಾ?
ಸೊನ್ನೆ ಕ್ಯಾನ್ಸಲ್ ಮಾಡಿ. ಹಾಂ.
ಮಕ್ಕಳೇ, ನಾನು ಬರೆದ್ರೆ ಸಂಖ್ಯೆ ಸರಿ ಇದೆಯಾ ಒಂದ್ಸಾರಿ ನೋಡಿ.
ಇದೆ. ಇಲ್ಲ.
ಏನು ತಪ್ಪಾಗಿದೆ?
ಒಂದು ಸೊನ್ನೆ ಜಾಸ್ತಿ ಬರ್ತೀರಾ.
ಎಲ್ಲಿ?
ಅಂಶ.
1 ಲಕ್ಷದಲ್ಲ ಬಿಡಿ, 10, 100, 1000, 10,000, 1 ಲಕ್ಷ.
ಹಾಂ. 10 ಲಕ್ಷ.
ಓಹೋ, 1 ಲಕ್ಷ ಬರೆಯೋ ಕಡೆ ಏನಾಗ್ಬಿಟ್ಟಿದೆ?
10 ಲಕ್ಷ.
ಹಾ ಮಕ್ಕಳೇ, ಕೆಲವೊಂದು ಸಾರಿ ಈ ಥರ ತಪ್ಪುಗಳನ್ನ ನೀವು ಕೂಡ ಮಾಡ್ತೀರಿ. ಸೊ ಏನು ಮಾಡೋದು ಹಾಗಾದ್ರೆ?
ಒಂದು ಸೊನ್ನೆ ಅಳಿಸಿ.
ಏನು ಮಾಡಬೇಕು ಅಂದರೆ ಮಕ್ಕಳೇ, ಒಂದು ಸರಳ ವಿಧಾನ. ಏನು ಮಾಡಿ ಅಂತಂತಂದರೆ, ಫಸ್ಟು ಒಂದನ್ನು ಬರ್ಕೊಂಬಿಡಿ, ಆಯಿತಾ? ಒಂದನ್ನು ಬರ್ಕೊಂಡು ಮುಂದಕ್ಕೆ 1 ಲಕ್ಷ ಅಲ್ವಾ, ಒಂದನ್ನು ಬರ್ಕೊಂಡು ಮುಂದಕ್ಕೆ ಸೊನ್ನೆಗಳು ಹಾಕ್ತಾ ಹೋಗಿ. ಹಾಕ್ತಾ ಹೋಗ್ಬೇಕಾದ್ರೆ ಬಿಡಿ ಹತ್ತು ಹೇಳಿ. ಆ್ಯಕ್ಚುಲಿ ಬಿಡಿ ಹತ್ತು ಬಲದಿಂದ ಎಡಕ್ಕೆ ಎಣಿಸ್ತೀವಿ, ಆದರೆ ಇಲ್ಲಿ ಎಡದಿಂದ ಬಲಕ್ಕೆ ಎಣಿಸ್ಕೊಳ್ತಾ ಹೋಗಿ 1 ಲಕ್ಷ ಸಿಗೋವರೆಗೂ. ಇದನ್ನೇ ಬಿಡಿ ಅಂದ್ಕೊಳ್ಳಿ. 10, 100, 1000, 10,000, 1 ಲಕ್ಷ.
100, 10,000.
ಆಯ್ತಲ್ಲ 1 ಲಕ್ಷ?
ಹಾಂ.
ಎಸ್ ಮಕ್ಕಳೇ, ಈ ಥರ ಎಣಿಸ್ಕೊಂಡು ಲಕ್ಷವನ್ನು ಬರೀರಿ ಮಕ್ಕಳೇ. ಯಾಕೆಂದರೆ ಕೆಲವು ಸಾರಿ ಹೇಳ್ತಾರೆ 1000ಕ್ಕೆ 3 ಸೊನ್ನೆ, 10,000ಕ್ಕೆ 4 ಸೊನ್ನೆ, 1 ಲಕ್ಷಕ್ಕೆ 5 ಸೊನ್ನೆ ಅಂತ. ಆದರೆ ಎಲ್ಲವನ್ನೂ ನೆನ್ಪಿಟ್ಕೊಳಕ್ಕಾಗಲ್ಲ. ಬರೀಬೇಕಾದ್ರೆ ಒಂದೊಂದ್ಸಲ ಸೊನ್ನೆಗಳು ವ್ಯತ್ಯಾಸ ಆಗ್ಬಿಡ್ತವೆ. ಒಂದು ಸೊನ್ನೆ ವ್ಯತ್ಯಾಸ ಆದರೂ ಸಾಕು, ನಿಮ್ಮ ಸಂಖ್ಯೆ ತಪ್ಪಾಗೋಗ್ಬಿಡುತ್ತೆ.
ಹಾಂ, ತಪ್ಪಾಗುತ್ತೆ.
ಸೊ ಹಾಗಾಗಿ ಸಾವಿರಕ್ಕೆ ಎಷ್ಟು ಸೊನ್ನೆ, ಲಕ್ಷಕ್ಕೆ ಎಷ್ಟು ಸೊನ್ನೆ, ಈ ಥರ ನೆನ್ಪಿಟ್ಕೊಳೋ ಬದಲು ಈ ರೀತಿಯಾಗಿ ಬರಿತಾ ಹೋಗೋದು. 1 ಲಕ್ಷ ಬರೀಬೇಕಾ, ಒಂದು ಬರೆಯೋದಪ್ಪ, ಇದನ್ನೇ ಬಿಡಿ ಅಂತ ಅಂದ್ಕೊಳೋದು, ಆಯಿತಾ? 10, 100, 1000, 10,000, 1 ಲಕ್ಷ. ಈಗ ನೋಡಿ, ಕರೆಕ್ಟಾಗಿ 1 ಲಕ್ಷ ಬರೆದಿದ್ದೀನ ಇಲ್ವಾ?
ಹಾಂ.
ಕರೆಕ್ಟಾಗಿದೆ ಅಲ್ಲ? ಈ ಥರ ಮಾಡಿ ಮಕ್ಕಳೇ, ಆಯಿತಾ? ಸೊ 1 ಲಕ್ಷ ಇದನ್ನ ಏನು ಮಾಡ್ಬೇಕಂತೆ?
100ರಿಂದ.
ಭಾಗಿಸ್ಬೇಕು.
ಭಾಗಿಸ್ಬೇಕು. ಎಷ್ಟಿಂದ?
100.
ಹೌದು, ಎಷ್ಟು ನೂರುಗಳಿವೆ ಅಂತ ಕೇಳ್ತಾ ಇದ್ದಾರೆ. ಸೊ 100ರಿಂದ ಭಾಗಿಸಿ. ಏನು ಮಾಡ್ಲಿ ಈಗ?
ಒಂದು ಸೊನ್ನೆ ಕ್ಯಾನ್ಸಲ್ ಮಾಡಿ.
1 0 1 0 ಹೋಯ್ತು, ಎರಡನೇ ಸೊನ್ನೆ ಎರಡನೇ ಸೊನ್ನೆ ಹೋಯ್ತು, ಮೂರನೇ ಸೊನ್ನೆ ಹೊಡಿಲ್ಲ, ಬೇಡ, ಅಂಶದಲ್ಲಿದೆ ಬಟ್ ಛೇದದಲ್ಲಿಲ್ಲ ಮಕ್ಕಳೇ.
ಇನ್ನೊಂದು ಸೊನ್ನೆಗೆ ಮತ್ತೊಂದು ಸೊನ್ನೆ. ಬೇಡ.
ಸೊ ಎಷ್ಟು ಬಂತು? 2 0 ಕ್ಯಾನ್ಸಲ್ ಮಾಡಿದಾಗ ಅಂಶದಲ್ಲಿ 1000 ಉಳಿತು, ಛೇದದಲ್ಲಿ ಬರಿಲ್ಲ, ಬೇಡ.
ಸಾವಿರ. ಒಂದು. ಬೇಡ.
ಸೊ 1 ಲಕ್ಷ ಅಂತದಲ್ಲಿ 100 ರೂಪಾಯಿ ನಾವು ಎಷ್ಟು ನೋಡಿರ್ತಾವಂತೆ?
ಸಾವಿರ.
1000. 1,00,000 1000 ನೂರುಗಳಿಗೆ ಸಮ ಅಂತೆ ಮಕ್ಕಳೇ. ಹಾಗೆ 10 ಲಕ್ಷದಲ್ಲಿ ಎಷ್ಟು ಸಾವಿರಗಳಿವೆ ಅಥವಾ 10 ಲಕ್ಷ ಡ್ಯಾಶ್ ಸಾವಿರಗಳಿಗೆ ಸಮ ಅಂತ ಕೇಳ್ತಾರೆ. ಏನು ಮಾಡಬೇಕು?
10 ಲಕ್ಷ ಸಾವಿರದಿಂದ ಭಾಗಿಸ್ಬೇಕು.
ಹೌದು, 10 ಲಕ್ಷ ಭಾಗಿಸ್ಬೇಕು. 10 ಲಕ್ಷ ಅಂದರೆ ಹೆಂಗೆ ಬರೆಯೋದು? ಒಂದು ಬರ್ಕೋಣ, ಇದನ್ನೇ ಬಿಡಿ ಅಂತಂದ್ರೆ 10, 100, 1000 ಹೇಳ್ತಾ ಹೋಗೋಣ. ಎಲ್ಲಿವರೆಗೆ ಅಂದ್ರೆ 10 ಲಕ್ಷ ಆಗೋವರೆಗೆ. ಓಕೆ, ಎಸ್, ಬಿಡಿ.
ಹತ್ತು, 100, ಸಾವಿರ, 10,000, 1 ಲಕ್ಷ, 2 ಲಕ್ಷ, 10 ಲಕ್ಷ.
10, 100, 1000, 10,000, 1 ಲಕ್ಷ, 10, 1 ಲಕ್ಷದ 10 ಪಟ್ಟು 10 ಲಕ್ಷ. ಬೇಕಾದ್ರೆ ಎಣಿಸ್ ನೋಡಿ, 10 ಲಕ್ಷ ಆಯ್ತಲ್ವಾ?
ಹಾಂ.
ಬಿಡಿ, 10, 100, 1000, 10,000, 1 ಲಕ್ಷ, 10 ಲಕ್ಷ.
10, 100, 1000, 10,000, 1 ಲಕ್ಷ, 10 ಲಕ್ಷ.
ಕರೆಕ್ಟಾಗಿದೆ ಅಲ್ಲ?
ಹಾಂ.
ಎಸ್, ಡಿವೈಡೆಡ್ ಬೈ ಇದನ್ನು ಭಾಗಿಸ್ಬೇಕು. ಎಷ್ಟಿಂದ?
ಸಾವಿರ.
ಇಲ್ಲಿ 100ರಿಂದ ಭಾಗಿಸಿದ್ರಿ.
ಆ ಸಾವಿರದಿಂದ ಸಾವಿರ ತಗೊಳ್ಳಿ.
ಇಲ್ಲಿ 1 ಲಕ್ಷ, ಇಲ್ಲಿ 1 ಲಕ್ಷಕ್ಕೆ ಎಷ್ಟು ನೂರುಗಳಿದ್ದಾವೆ ಅಂತ ಕೇಳಿದ್ರೆ ಹಾಗಾಗಿ 100ರಿಂದ ಭಾಗಿಸಿದೆ. ಇಲ್ಲಿ 10 ಲಕ್ಷದಲ್ಲಿ ಎಷ್ಟು ಸಾವಿರ ಇದ್ದಾವೆ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಏನು ಮಾಡೋಣ?
ಸಾವಿರ.
ಸಾವಿರದಿಂದ ಭಾಗಿಸ್ಬೇಕು ಮಕ್ಕಳೇ. ಸೊ 1000 ಕರೆಕ್ಟಾಗಿ ಬರ್ದೆ ಅಲ್ಲ?
ಹಾಂ.
ನೋಡಿ, 1000 ಕರೆಕ್ಟಾಗಿ ಬರ್ದಿದ್ರಾ?
ಅಲ್ಲ, ತಪ್ಪು.
ತಪ್ಪಾಯ್ತಾ? ಏನಾಯ್ತು?
10,000 ಅಂತ ಬರುತ್ತೆ.
ಓ, ಏನು ಮಾಡಲಿ ಹಾಗಾದ್ರೆ?
ಒಂದು ಸೊನ್ನೆ ಅಳಿಸಿ.
1 0 ಕ್ಯಾನ್ಸಲ್ ಮಾಡಿದೆ, ಅಳಿಸ್ತೀನಿ ಮಕ್ಕಳೇ. ಈಗ ಸರಿ ಆಯ್ತಾ? ಹಾಂ, ಎಸ್, ಓಕೆ.
ಹಾಂ.
ಸೊ ಈಗ ಭಾಗಿಸಿ.
ಸೊನ್ನೆ ಕೆಲಸ ಮಾಡಿ.
ಹಾಂ, ಫಸ್ಟ್ ಸೊನ್ನೆಗಳು ಕ್ಯಾನ್ಸಲ್ ಮಾಡಿ. 1 0 1 0, ಎರಡನೇ ಸೊನ್ನೆ ಎರಡನೇ ಸೊನ್ನೆ, ಮೂರನೇ ಸೊನ್ನೆ ಮೂರನೇ ಸೊನ್ನೆ, ಇನ್ಯಾವುದಾದ್ರೂ ಇಲ್ಲಲ್ಲ?
ಒಂದು. ಇನ್ನೊಂದು ಸೊನ್ನೆಗೆ ಮತ್ತೆ ಮತ್ತೊಂದು ಸೊನ್ನೆಗೆ ಇನ್ನೊಂದು. ಅಷ್ಟು. ಇಲ್ಲ.
ಎಷ್ಟು ಬಂತು?
ಮತ್ತೆ 1,000.
ಹಾಂ, 1000 ಬಂತು. ಸೊ ಅಂದರೆ 10 ಲಕ್ಷದಲ್ಲಿ ಎಷ್ಟು ಸಾವಿರಗಳಿದಾವಂತೆ?
1,000.
1000 ಸಾವಿರಗಳಿದಾವಂತೆ. ಸಾವಿರ ಸಾವಿರಗಳಿಗೆ ನಾವೇನಂತ ಹೇಳ್ತೀವಿ?
10 ಲಕ್ಷ.
10 ಲಕ್ಷ ಅಂತ ಹೇಳ್ತಾರೆ ಮಕ್ಕಳೇ. ಸೊ ಕೆಲವು ಸಲ ಪ್ರಶ್ನೆ ಹೀಗೆ ಕೊಡ್ತಾರೆ, ಏನಪ್ಪಾ ಅಂತಂದ್ರೆ 1 ಕೋಟಿ, ಹಾಗೆ 1 ಕೋಟಿಯಲ್ಲಿ ಎಷ್ಟು ಸಾವಿರಗಳಿವೆ ಅಂತ ಕೇಳ್ತಾರೆ. 1 ಕೋಟಿಯಲ್ಲಿ ಎಷ್ಟು ಸಾವಿರಗಳಿವೆ ಅಥವಾ 1 ಕೋಟಿಗೆ ಎಷ್ಟು ಸಾವಿರಗಳು ಡ್ಯಾಶ್ ಸಾವಿರಗಳಿಗೆ ಸಮ ಅಂತ ಕೇಳ್ತಾರೆ ಮಕ್ಕಳೇ. ಕಂಡುಹಿಡಿಯೋಣ? ಹೇಗೆ ಕಂಡುಹಿಡಿತೀರಿ?
1 ಕೋಟಿನ ಸಾವಿರದಿಂದ ಭಾಗಿಸ್ಬೇಕು.
1 ಕೋಟಿ ಹೆಂಗ್ ಬರೆಯೋದು?
ಬಲ್ಲಿಗೆ ಒಂದು ಬರಿಬೇಕು.
ಒಂದು ಬರ್ಕೊಂಡು ಬಿಡಿ 10 ಹೇಳ್ಕೊಳ್ತಾ ಹೋಗಿ, ಒಂದ್ರ ಮುಂದೆ ಸೊನ್ನೆ ಹಾಕ್ತಾ ಹೋಗಿ. ಇದನ್ನ ಬಿಡಿ ಅಂತ ಹೇಳಿ.
10, 100, 1000, 10,000, 1 ಲಕ್ಷ, 10 ಲಕ್ಷ, 1 ಕೋಟಿ.
10, 100, 1000, 10,000, 1 ಲಕ್ಷ, 10 ಲಕ್ಷ, 1 ಕೋಟಿ, 1 ಕೋಟಿ ಅಷ್ಟೇ ಅಲ್ಲ?
ಅಷ್ಟೇ. ಹಾಂ.
1 ಕೋಟಿ ಅಷ್ಟೇ ಮಕ್ಕಳೇ. ಸೊ ಈಗ ಕಾಮ ಹಾಕಿ ನೋಡಿ, 1 ಕೋಟಿ ಕರೆಕ್ಟಾಗಿ ಬರ್ದಿದ್ನ ಇಲ್ವಾ?
ಹಾಂ.
ಎಸ್, ಸರಿ ಇದೆಯಲ್ಲ? ಎಸ್, ಡಿವೈಡೆಡ್ ಬೈ ಎಷ್ಟಿಂದ ಭಾಗಿಸ್ಬೇಕು?
ಸಾವಿರ.
ಹೌದು, ಎಷ್ಟು ಸಾವಿರಗಳಿಗೆ ಸಮ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಸಾವಿರದಿಂದ ಭಾಗಿಸಿ. ಭಾಗಿಸೋಣವಾ? ಹಾಂ, ಹೇಳಿ.
ಸೊನ್ನೆ ಕ್ಯಾನ್ಸಲ್ ಮಾಡಿ.
ಒಂದು ಸೊನ್ನೆ ಒಂದು ಸೊನ್ನೆ, 10ರಿಂದ ಭಾಗಿಸ್ದಂಗೆ.
ಇನ್ನೊಂದು ಸೊನ್ನೆ ಮತ್ತೊಂದು.
ಇನ್ನೊಂದು ಸೊನ್ನೆ ಇನ್ನೊಂದು ಸೊನ್ನೆ.
ಇನ್ನೊಂದು ಸೊನ್ನೆ ಮತ್ತೊಂದು ಸೊನ್ನೆ.
ಇನ್ನೊಂದು ಸೊನ್ನೆ ಇನ್ನೊಂದು ಸೊನ್ನೆ, ಆಮೇಲೆ ಅಷ್ಟೇ ಮಕ್ಕಳೇ.
ಅಷ್ಟೇ.
ಮೂರು ಮೂರು ಛೇದದಲ್ಲಿ ಮೂರು, ಅಂಶದಲ್ಲಿ ಛೇದದಲ್ಲಿ ಎಷ್ಟು ಸೊನ್ನೆಗಳನ್ನ ಕ್ಯಾನ್ಸಲ್ ಮಾಡ್ತೀವೋ ಅಂಶದಲ್ಲೂ ಅಷ್ಟೇ ಸೊನ್ನೆಗಳನ್ನೇ ಕ್ಯಾನ್ಸಲ್ ಮಾಡಬೇಕು ಮಕ್ಕಳೇ. ಸೊ ಮೂರು ಮೂರು ಸೊನ್ನೆ ಕ್ಯಾನ್ಸಲ್ ಮಾಡಿದೆ, 1000ದಿಂದ ಭಾಗಿಸ್ದಂಗೆ ಆಯ್ತಿದು. ಎಷ್ಟು ಬಂತು ಉತ್ತರ? ಒಂದ್ರ ಮುಂದಕ್ಕೆ ಎಷ್ಟು ಸೊನ್ನೆ?
10,000. ನಾಲ್ಕು.
ಒಂದು, ಎರಡು, ಮೂರು, ನಾಲ್ಕು ಸೊನ್ನೆ ಉಳಿದಿದ್ದಾವೆ. ಸೊ ಅಂದರೆ 1 ಕೋಟಿಯಲ್ಲಿ ಎಷ್ಟು ಸಾವಿರಗಳಿರ್ತವೆ?
10,000.
10,000 ಸಾವಿರಗಳಿರ್ತವೆ. 1 ಕೋಟಿಯಲ್ಲಿ 10,000 ಸಾವಿರಗಳಿರ್ತಾವಂತೆ ಮಕ್ಕಳೇ. ಈಗ ಉದಾಹರಣೆಗೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಹೇಗೆ ಅಂತಂದರೆ 1 million is equal to dash ಸಾವಿರಗಳು ಅಂತ ಹೇಳ್ತಾರೆ. 1 ಮಿಲಿಯನ್ಗೆ ಎಷ್ಟು ಸಾವಿರಗಳು ಅಂತ ಕೇಳ್ತಾರೆ. ಕಂಡುಹಿಡಿಯೋಣ.
ಹಾಂ.
ಹೇಗೆ ಕಂಡುಹಿಡಿತೀರಿ?
1 ಮಿಲಿಯನ್ನ ಸಾವಿರದಿಂದ ಭಾಗಿಸ್ಬೇಕು.
ಎಸ್, ಸೇಮ್, 1 ಮಿಲಿಯನ್ ಸಾವಿರದಿಂದ ಭಾಗಿಸ್ಬೇಕು. ಭಾಗಿಸೋಣವೇ? 1 ಮಿಲಿಯನ್ ಇದೇನು ಹೊಸ ಪದ, ಇದೆಲ್ಲಿ ಉಪಯೋಗಿಸ್ತಾರೆ?
International system.
S, international number ಸಿಸ್ಟಮಲ್ಲಿ, ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಬಳಸ್ತಾರೆ. ಸೊ ಆ ಪದ್ಧತಿಯಲ್ಲಿ ಬರೆಯೋಣ.
ಹಾಂ.
ಎಸ್, ಒಂದು ಬರೆದು ಮುಂದಕ್ಕೆ ಸೊನ್ನೆಗಳನ್ನ ಹಾಕ್ತಾ ಹೋಗೋಣ.
ಎರಡು
ಇದನ್ನೇ ಬಿಡಿ ಅಂತ ಹೇಳೋಣ. ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಸ್ಥಾನಗಳ ಹೆಸರು ಹೇಳಬೇಕು ಮಕ್ಕಳೇ ಈಗ ನೀವು, ಆಯ್ತಾ? ಯಾಕಂದ್ರೆ ಮಿಲಿಯನ್ ಅನ್ನೋದು ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಬರುವಂಥ ಸ್ಥಾನ, ಹಾಗಾಗಿ ಆ ಸ್ಥಾನಗಳನ್ನ ಹೇಳಿ. ಇದು ಯಾವ ಸ್ಥಾನ?
ಬಿಡಿ. 10, 100, 1000, 10,000, 100,000, 1 ಲಕ್ಷ.
100,000 ಆದ್ಮೇಲೆ 1 ಮಿಲಿಯನ್, 1 ಲಕ್ಷ ಅಲ್ಲ ಅದು, 100,000 ಅಂದ್ರೆ 1 ಮಿಲಿಯನ್.
1 ಮಿಲಿಯನ್.
ಮಿಲಿಯನ್ ಬರ್ದಾಯ್ತಾ ಇಲ್ವಾ?
ಹಾಂ.
ಎಸ್, ಎಷ್ಟಾದ್ಮೇಲೆ ಕಾಮ ಹಾಕಬೇಕು?
ಮೂರು.
ಆಮೇಲೆ ಮೂರು.
ಮತ್ತೆ ಮೂರು.
ನೋಡಿ, ಕರೆಕ್ಟಾಗಿ 1 ಮಿಲಿಯನ್ ಆಗಿದೆಯಾ ಅಲ್ವಾ?
ಹಾಂ.
ಹೌದು. ಡಿವೈಡೆಡ್ ಬೈ ಹೌದು, ಈ ಡ್ಯಾಶ್ ಸಾವಿರಗಳಿಗೆ ಸಮ.
ಸಾವಿರ.
ಎಷ್ಟು ಸಾವಿರ ಇರುತ್ತೆ ಅದರಲ್ಲಿ ಅಂತ ಕೇಳ್ತಾರಿಂದ ಸಾವಿರದಿಂದ ಭಾಗಿಸಿ. ಭಾಗಿಸೋಣವಾ? ಹಾಂ, ಹೇಳಿ.
ಹಾಂ. ಸೊನ್ನೆ ಕ್ಯಾನ್ಸಲ್. ಒಂದು.
ಒಂದು ಸೊನ್ನೆ ಒಂದು ಸೊನ್ನೆ, ಎರಡು ಸೊನ್ನೆ ಎರಡು ಸೊನ್ನೆ, ಮೂರನೇ ಸೊನ್ನೆ ಮೂರನೇ ಸೊನ್ನೆ, ಇನ್ಯಾವುದಾದ್ರು ಇಲ್ಲ.
ಇನ್ನೊಂದು ಸೊನ್ನೆ ಮತ್ತೊಂದು. ಇನ್ನೊಂದು ಸೊನ್ನೆ ಇನ್ನೊಂದು ಸೊನ್ನೆ. ಹಾಂ, ಅಷ್ಟೆ.
ಎಷ್ಟು ಬಂತು ನೋಡಿ?
10,000 ಅಲ್ಲ, 1,000.
1,000. ಅಂದರೆ 1 ಮಿಲಿಯನ್ಗೆಲ್ಲಿ ಎಷ್ಟು ಸಾವಿರಗಳಿರ್ತಾವಂತೆ?
1,000.
1,000 ಸಾವಿರಗಳಿರ್ತಾವಂತೆ ಮಕ್ಕಳೇ. ಸಾವಿರ ಸಾವಿರಗಳಿಗೆ 1 ಮಿಲಿಯನ್ ಸಮ ಆಗುತ್ತಂತೆ. ಈಗ ಉದಾಹರಣೆಗೆ ಈ ಥರ ಹೇಳ್ತಾರೆ, ಅದೇ 1 ಮಿಲಿಯನ್ನಲ್ಲಿ ಎಷ್ಟು ಲಕ್ಷಗಳಿವೆ, ಡ್ಯಾಶ್ ಲಕ್ಷಗಳಿಗೆ ಸಮ ಅಂತ ಕೇಳ್ತಾರೆ. ಸೊ ಕಂಡುಹಿಡಿಯೋಣ.
ಹಾಂ.
ಎಸ್, 1 ಮಿಲಿಯನ್ಗೆ ಎಷ್ಟು ಲಕ್ಷ ಅಂತ ಕೇಳ್ತಾರೆ.
1 ಮಿಲಿಯನ್ ಅಂದ್ರೆ 1 ಲಕ್ಷ.
1 ಮಿಲಿಯನ್ ಅಂದರೆ 1 ಲಕ್ಷವೇ?
ಹಾಂ.
ಹೌದು, ನೋಡೋಣ, ಕಂಡುಹಿಡಿಯೋಣಂತೆ, ಆಯಿತಾ? ಸೊ ಹೇಳಿ, ಏನು ಮಾಡ್ಬೇಕು, ಹೇಗೆ ಕಂಡುಹಿಡಿತೀರಿ?
ಒಂದು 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 ಬರ್ಕೋಬೇಕು.
ಒಂದು ಬರ್ಕೊಂಡು 1 ಮಿಲಿಯನ್ ಬರ್ಕೋಬೇಕು.
ಎರಡು.
ನಾನು 1 ಮಿಲಿಯನ್ ಬರ್ಕೋಬೇಕು. ಒಂದ್ರ ಮುಂದೆ ಸೊನ್ನೆ ಹಾಕಬೇಕು. ಹಾಕ್ಬೇಕಾದ್ರೆ ಇದನ್ನು ಬಿಡಿ ಅಂತ ಅನ್ಕೊಂಡು ಹಾಕಿ. ಯಾಕೆಂದರೆ ನೀವು ಸೊನ್ನೆಗಳು ಹಾಕ್ಬೇಕಾದ್ರೆ ಕೆಲವು ಸೊನ್ನೆ ಕಮ್ಮಿ ಆಗ್ಬೋದು, ಒಂದೆರಡು ಸೊನ್ನೆ ಅಥವಾ ಒಂದೆರಡು ಸೊನ್ನೆ ಜಾಸ್ತಿ ಆಗ್ಬೋದು ಮಕ್ಕಳೇ. ಹಾಗಾಗಿ ತಪ್ಪಾಗೋ ಸಾಧ್ಯತೆ ಇರುತ್ತೆ, ಯಾಕೆ ದೊಡ್ಡ ದೊಡ್ಡ ಸಂಖ್ಯೆಗಳು. ಹಾಗಾಗಿ ಇದನ್ನೇ ಬಿಡಿ ಅಂದ್ಕೊಂಡು ಮುಂದಕ್ಕೆ ಸೊನ್ನೆ ಹಾಕ್ತಾ ಹೋಗಿ, ಸ್ಥಾನಗಳ ಹೆಸರು ಹೇಳ್ಕೊಂಡು ಹಾಕಿ. ಬಿಡಿ.
10, 100, 1000, 10,000, 100,000, 1 ಮಿಲಿಯನ್.
10, 100, 1000, 10,000, 100,000, 1 ಮಿಲಿಯನ್. ಕರೆಕ್ಟಾಗಿ ಬರೀ 1 ಮಿಲಿಯನ್.
ಹಾಂ.
ನೋಡಿ, ಬಿಡಿ 10, 100, 1000, 10,000, 100,000, 1 ಮಿಲಿಯನ್. ಸರಿ ತಾನೆ?
ಹಾಂ.
ಹಾಂ, ಡಿವೈಡೆಡ್ ಬೈ ಎಷ್ಟರಿಂದ ಭಾಗಿಸ್ಬೇಕು?
ಲಕ್ಷ.
ಲಕ್ಷದಿಂದ. ಇದನ್ನೇ ಬಿಡಿ ಅನ್ಕೊಳ್ಳಿ. ನೋಡಿ, ಲಕ್ಷನೂ ಕೂಡ ದೊಡ್ಡ ಸಂಖ್ಯೆನೇ. ಹಾಗಾಗಿ ಇದನ್ನೇ ಬಿಡಿ ಅನ್ಕೊಳ್ಳಿ.
10, 100, 1000, 10,000, 1 ಲಕ್ಷ.
10, 100, 1000, 10,000, 1 ಲಕ್ಷ. ಸೊ ನೋಡಿ, 1 ಲಕ್ಷ ಕರೆಕ್ಟ್ ಆಯ್ತಾ?
ಹಾಂ.
ಎಸ್, ನೋಡಿ, ಬಿಡಿ 10, 100, 1000, 10,000, ಲಕ್ಷ. ಸರಿ ಆಯ್ತಲ್ವಾ? ಎಸ್ ಮಕ್ಕಳೇ, ಹಾಗಾಗಿ ಈ ಕಡೆಯಿಂದ ಹೇಳ್ಕೊಂಡು ಹೋಗಿ ನಿಮ್ಮ ಸೊನ್ನೆಗಳಾಗ ಕರೆಕ್ಟಾಗಿ ಹಾಕ್ತೀರಿ. ಎಸ್, ಈಗ
ಸೊನ್ನೆ ಕ್ಯಾನ್ಸಲ್.
1 0 1 0, ಎರಡನೇ ಸೊನ್ನೆ ಎರಡನೇ ಸೊನ್ನೆ, ಮೂರನೇ ಸೊನ್ನೆ ಮೂರನೇ ಸೊನ್ನೆ, ನಾಲ್ಕನೇ ಸೊನ್ನೆ ನಾಲ್ಕನೇ ಸೊನ್ನೆ, ಐದನೇ ಸೊನ್ನೆ ಐದನೇ ಸೊನ್ನೆ.
ಇನ್ನೊಂದು ಸೊನ್ನೆ ಆಯಿತು. ಇನ್ನೊಂದು ಸೊನ್ನೆ ಇನ್ನೊಂದು. ಇನ್ನೊಂದು ಸೊನ್ನೆ ಇನ್ನೊಂದು. ಐದನೇ ಸೊನ್ನೆ ಐದು.
ಎಷ್ಟು ಬಂತು?
10.
10 ಬಂತು. ಅಂದರೆ 1 ಮಿಲಿಯನ್ ಅಂದರೆ 10 ಲಕ್ಷ, 1 ಲಕ್ಷ ಅಲ್ಲ, 10 ಲಕ್ಷಗಳಿಗೆ 1 ಮಿಲಿಯನ್ ಅಂತ ಹೇಳ್ತಾರೆ.
10 ಲಕ್ಷ.
ಹಾಗೆ 1 ಬಿಲಿಯನ್ಗೆ ಎಷ್ಟು ಲಕ್ಷಗಳು ಅಂತ ಕೇಳ್ತಾರೆ, ಅಥವಾ ಎಷ್ಟು ಲಕ್ಷಗಳಿಗೆ 1 ಬಿಲಿಯನ್ ಸಮ ಆಗುತ್ತೆ ಅಂತ ಕೇಳ್ತಾರೆ. ಹಾಗೆ ಏನು ಮಾಡಬೇಕು?
1 ಮಿಲಿಯನ್ನ ಲಕ್ಷದಿಂದ.
1 ಬಿಲಿಯನ್ ಭಾಗಿಸ್ಬೇಕು. 1 ಬಿಲಿಯನ್ ಬರೆಯೋಣ.
ಹಾಂ.
ಇದನ್ನ ಬಿಡಿ ಅಂತ ನೋಡಿ, ಬಿಲಿಯನ್ ಅಂತಾರಾಷ್ಟ್ರೀಯ ಸಂಖ್ಯಾ ಪದ್ಧತಿಯಲ್ಲಿ ಹೇಳುವಂತಹ ಪದ. ಹಾಗಾಗಿ ಇದನ್ನ ಅಂತಾರಾಷ್ಟ್ರೀಯ ಪದ್ಧತಿಯಲ್ಲೇ ಸ್ಥಾನಗಳ ಹೆಸರು ಹೇಳಿ. ಇದನ್ನೇ ಬಿಡಿ ಅನ್ಕೊಂಡು ಮುಂದಕ್ಕೆ ಸೊನ್ನೆ ಆಗ್ತಾ ಹೋಗಿ, ಹೋಗ್ಬೇಕಾದ್ರೆ ಸ್ಥಾನಗಳ ಹೆಸರು ಹೇಳ್ಕೊಳ್ತಾ ಹೋಗಿ. ಬಿಡಿ 10, 100, 1000, 10,000, 100,000, 1 ಮಿಲಿಯನ್, 10 ಮಿಲಿಯನ್, 100 ಮಿಲಿಯನ್, 1 ಬಿಲಿಯನ್.
10, 100, 1000, 10,000, 1 100,000, 1 ಮಿಲಿಯನ್, 1 10 ಮಿಲಿಯನ್, 100 ಬಿಲಿಯನ್, 1 ಬಿಲಿಯನ್.
ಕಾಮ ಕರೆಕ್ಟಾಗಿ ಹಾಕಿದ್ನಾ? ಈಗ ಬೇಕಾದ್ರೆ ಎಣಿಸ್ ನೋಡಿ.
ಹಾಂ.
ಬಿಡಿ 10, 100, 1000, 10,000, 100,000, 1 ಮಿಲಿಯನ್, 10 ಮಿಲಿಯನ್, 100 ಮಿಲಿಯನ್, 1 ಬಿಲಿಯನ್. ಕರೆಕ್ಟಾಗಿ ಬರ್ದಿನಲ್ಲ? ಹಾಂ ಮಕ್ಕಳೇ, ಹಾಗಾಗಿ ಯಾಕೆಂದರೆ ನಾವೆಲ್ಲದನ್ನು ಯಾವುದಕ್ಕೆ ಎಷ್ಟು ಸೊನ್ನೆ ಅಂತ ನೆನಪಿಟ್ಕೊಳ್ಳೋದು ಕಷ್ಟ ಆಗುತ್ತೆ.
ಹಾಂ.
ಹಾಗಾಗಿ ಒಂದು ಬರ್ಕೊಂಡು ಅದನ್ನೇ ಬಿಡಿ ಅಂತೇಳಿ ಅವ್ರು ಹೇಳಿದಷ್ಟು ಸ್ಥಾನ ಬರೋವರೆಗೆ ಸೊನ್ನೆಗಳನ್ನ ಬರಿತಾ ಹೋಗಿ. ಡಿವೈಡೆಡ್ ಬೈ ಎಷ್ಟಿಂದ ಭಾಗಿಸ್ಬೇಕು?
1 ಲಕ್ಷ.
1 ಲಕ್ಷ. ಬಿಡಿ 10, 100, 1000, 10,000, 1 ಲಕ್ಷ. ಎಣಿಸ್ ನೋಡಿ, ಬಿಡಿ 10, 100, 1000, 10,000, 1 ಲಕ್ಷ. ಸರಿ ತಾನೆ?
ಹಾಂ.
ಎಸ್, ಈಗ ಇಲ್ಲಿ ಎಷ್ಟು ಸೊನ್ನೆ ಇದ್ದಾವೆ?
ಸೊನ್ನೆ ಕ್ಯಾನ್ಸಲ್. ಐದು.
5 ಸೊನ್ನೆ. 5 ಸೊನ್ನೆಗೆ 5 ಸೊನ್ನೆ ಹೊಡಿಬೇಕಲ್ಲ. 1, 2, 3, 4, 5 ಸೊನ್ನೆ.
ಹಾಂ.
ಎಷ್ಟು ಉಳಿತು?
10,000.
10,000 ಉಳೀತು ಮಕ್ಕಳೇ. ಒಂದ್ರ ಮುಂದೆ ನಾಲ್ಕು ಸೊನ್ನೆ ಉಳ್ಕೊಂಡಿದೆ ನೋಡಿ, ಒಂದ್ರ ಮುಂದೆ ನಾಲ್ಕು ಸೊನ್ನೆ ಉಳ್ಕೊಂಡಿದೆ. ಅಂದರೆ 1 ಬಿಲಿಯನ್ ಅಂದರೆ ಎಷ್ಟು ಲಕ್ಷಗಳು?
10,000 ಲಕ್ಷಗಳು.
10,000 ಲಕ್ಷಗಳಂತೆ ಮಕ್ಕಳೇ. ಸೊ ಹೀಗೆ ನಿಮ್ಮ ಪಠ್ಯಪುಸ್ತಕದಲ್ಲಿ ಕೆಲವು ಪ್ರಶ್ನೆಗಳನ್ನ ಕೇಳ್ತಾರೆ. ಕೇಳಿದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಉತ್ತರಿಸುವಂತಹ ಪ್ರಯತ್ನವನ್ನು ಮಾಡಿ. ಆಗ ನಿಮ್ಮ ಪ್ರಶ್ನೆಗೆ ಸರಿಯಾದ ಉತ್ತರ, ಹೆಚ್ಚು ಭಾಗ ನೀವು ಸರಿಯಾದ ಉತ್ತರವನ್ನು ನೀಡುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಓಕೆ.
ಹಾಂ.